Akashavani
ಕಾನೂನು ಅರಿವಿನ ಕಾರ್ಯಕ್ರಮ ಸರಣಿ.
ನ್ಯಾಯವಾಣಿ. ಸಹಯೋಗ ನ್ಯಾಯ ಸಂಸ್ಥೆ.
ಕೇಳುಗರಿಗೆ ನಮಸ್ಕಾರ. ನ್ಯಾಯವಾಣಿ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ SP Geetha ಅವರು ನಮ್ಮ ಜೊತೆಗಿದ್ದಾರೆ, ವಕೀಲರು. ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಮಾತನಾಡೋ ವಿಷಯ ಏನಂತಂದ್ರೆ ಈ check bounce ಕೇಸ್ ಬಗ್ಗೆ. check bounce ಕೇಸ್ ಬಹಳ ದೊಡ್ಡದಿರುತ್ತೆ. ನಾವು ತುಂಬ ಸಂಕ್ಷಿಪ್ತವಾಗಿ ಮಾತಾಡೋದಾದ್ರೆ, ಈಗ ಉದಾಹರಣೆ, ನನಗೆ ಯಾರೋ ಒಬ್ಬರು ಚೆಕ್ ಕೊಟ್ಟಿದ್ದಾರೆ, ನಾನು ಅದನ್ನು ಬಿಡಿಸ್ಕೊಳ್ಳೋಕ್ಕಂತ ಬ್ಯಾಂಕಿಗೆ ಹೋಗ್ತೀನಿ, ಅಲ್ಲಿ ಖಾತೆ ಕ್ಲೋಸ್ ಆಗಿದೆ. ಆವಾಗ ಚೆಕ್ ಬೌನ್ಸಿನ ಸ್ಥಿತಿ ಏನು ಮೇಡಮ್? ಹ್ಮ್ ಹ್ಮ್
ಈ check bounce ಅಂತಂದರೆ ಏನು ಅಂತಂದರೆ, ಒಬ್ಬ ವ್ಯಕ್ತಿ ಕೊಟ್ಟಂತಹ ಚೆಕ್ ಆ ವ್ಯಕ್ತಿ ತೆಗೆದುಕೊಂಡು ಬ್ಯಾಂಕ್ನಲ್ಲಿ ಹೋಗಿ ಪ್ರೊಡ್ಯೂಸ್ ಮಾಡಿದಾಗ ಅಲ್ಲಿಂದ ಖಾತೆ ಇಲ್ಲ ಅಂತ ಗೊತ್ತಾಗಿದೆ ಅಂತ ನಿಮ್ಮ ಒಂದು ಪ್ರಶ್ನೆ, ಓಕೆನಾ?
ಹ್ಮ್ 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 ಹ್ಮ್
ಸೊ ಇಂಥ ಸಮಯದಲ್ಲಿ ಅದು check bounce ಆಗಿದೆ ಅಂತಲೇ ಪರಿಗಣಿಸಲಾಗುತ್ತದೆ. check bounce ಆದಾಗ ಅದನ್ನು ತೆಗೆದುಕೊಂಡೋಗಿ ಅಂತಂದರೆ ಈಗ ಕೋರ್ಟಿಂದ ಅಂದರೆ ಒಂದು ಬ್ಯಾಂಕಿಂದ ಒಂದು ಎಂಡಾರ್ಸ್ಮೆಂಟ್ ಅಂತ ಇಶ್ಯೂ ಮಾಡ್ತಾರೆ. ಆ ಎಂಡಾರ್ಸ್ಮೆಂಟಲ್ಲಿ ಏನಾಗುತ್ತೆ, ಕೆಲವೊಂದು ವಿಧಗಳಿರುತ್ತೆ.
ಹ್ಮ್
ಅಂದರೆ ಒಂದೊಂದು ರೀಸನ್ಸ್ ಕೊಟ್ಟಿರ್ತಾರೆ, ಯಾತಕ್ಕೋಸ್ಕರ check bounce ಆಗಿದೆ, ಅದರಲ್ಲಿ ಖಾತೆನಲ್ಲಿ ಹಣ ಇಲ್ಲ ಅಂತಿರುತ್ತೆ, ಖಾತೆನಲ್ಲಿ ನಿಮಗೆ ಕೊಡುವಷ್ಟು ಸಾಕಷ್ಟು ಅದರಲ್ಲಿ ಹಣ ಇಲ್ಲ ಅಂತ ಹಾಕಿರ್ತಾರೆ, ಮತ್ತೆ ಖಾತೆ ಕ್ಲೋಸ್ ಆಗಿದೆ ಅಂತಲೂ ಹಾಕಿರ್ತಾರೆ.
ಹ್ಮ್ ಹಣ ಇಲ್ಲ ಅದರಲ್ಲಿ. ಹಾಂ. ಹ್ಮ್ ಹ್ಮ್ ಹ್ಮ್
ಖಾತೆ ಇವಾಗ ನೀವು ಕೇಳೋ ಪ್ರಶ್ನೆಯಲ್ಲಿ ಖಾತೆ ಕ್ಲೋಸ್ ಆಗಿದೆ ಅಂತಂದಾಗ ಆ check bounce ಕೇಸನ್ನ ಒಂದು ಏನು ಎಂಡಾರ್ಸ್ಮೆಂಟ್ ತಂದು ಕೊಟ್ಟಿರ್ತಾರೆ ಅದನ್ನು ತಗೊಂಡು ಒಬ್ಬ ವಕೀಲರನ್ನ ಮೀಟ್ ಮಾಡಿ.
ಹ್ಮ್ ಹ್ಮ್
ಇದರಲ್ಲಿ ಯಾಕೆ ಅಂದರೆ 45 ಡೇಸ್ ಮಾತ್ರ ಇರುತ್ತೆ, ಅದರಲ್ಲಿ ವಿತಿನ್ 30 ಡೇಸ್ ಒಳಗಡೆ ನಾವು ನೋಟಿಸನ್ನು ಇಶ್ಯೂ ಮಾಡಬೇಕಾಗತ್ತೆ.
ಹ್ಮ್ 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 ಹ್ಮ್.
ಮತ್ತು ಇನ್ನು 15 ಡೇಸ್ ಒಳಗಡೆ ಕೇಸನ್ನು ಫೈಲ್ ಮಾಡಬೇಕು. ಮುಂಚೆ
ಅಷ್ಟಕ್ಕೂ ಅವನು ಅಕಸ್ಮಾತ್ ಹಣ ಹಿಂದಿರುಗಿಸ್ಲಿಲ್ಲ ಅಂದರೆ ಆವಾಗ ಈ check bounce ಕೇಸು ಮುಂದುವರಿತದೆ.
ಮುಂದುವರಿಯುತ್ತೆ ಖಂಡಿತ.
ಓ, ಕೆಲವು ಸಲ ಈಗ ಈ ಪ್ರಕರಣದಲ್ಲಿ, check bounce ಪ್ರಕರಣದಲ್ಲಿ ದೂರುದಾರ ಅದೇನೋ ಒಂದು ದೂರು ಕೊಡ್ತಾನೆ ನ್ಯಾಯಾಲಯಕ್ಕೆ, ಆವಾಗಲೇ ದೋಷಿ ಅಂತ ಆಗ್ಬಿಡ್ತಾನ ಹೇಗೆ?
ಹ್ಞೂ ಹ್ಞೂ ಖಂಡಿತ ಇಲ್ಲ.
ಹಾಂ
ಅದರಲ್ಲಿ ವಾದ ವಿವಾದಗಳು ನಡೆಯುತ್ತೆ.
ಹಾಂ
ವಾದ ವಿವಾದಗಳು ಅವನು ಯಾತಕ್ಕೋಸ್ಕರ ಕೊಟ್ಟಿದ್ದಾನೆ, ಯಾತಕ್ಕೋಸ್ಕರ ಆ ರೀತಿ ಮಾಡ್ದ, ಅವನು ತಗೊಂಡಾಗ ಟೈಮ್ ಎಷ್ಟು, ಮತ್ತು ಯಾವ ದಿನದಲ್ಲಿ ಅವನು ತಗೊಂಡಿದ್ದು, ಅವನ ಸಿಗ್ನೇಚರ್ ಸರಿ ಇದೆಯಾ, ಪ್ರತಿಯೊಂದು ಸಹ ಗಮನ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಕೋರ್ಟಲ್ಲೂ ಸಹ ಅದ್ರ ಮೇಲೆ ವಾದ ವಿವಾದಗಳು ನಡೆದ ನಂತರನೇ ಒಂದು ವೇಳೆ ದೋಷಿ ಅಂತ ಅವನಿಗೆ ಅನಿಸಿದ್ದಾಗ, ಅಂದರೆ ಅವನ ಪರವಾಗಿ ವಿರುದ್ಧವಾಗಿ ಯಾವಾಗ ಸಾಕ್ಷ್ಯಗಳು ಬರುತ್ತೆ ಆವಾಗ ಅವನು ದೋಷಿಯಾಗಿರ್ತಾನೆ.
ಹ್ಞೂ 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 ಹ್ಞೂ. ಈಗ ಈ ಒಂದು check bounce ಇತ್ಯಾದಿ ಕೇಸ್ಗಳಿಗೆ ಅಲ್ಲಿ ಕೂಡ ಉಚಿತವಾದಂತಹ ಸಲಹೆ ಇರುತ್ತಾ ಕಾನೂನು ಸೇವೆ ಪ್ರಾಧಿಕಾರ ವತಿಯಿಂದ?
ಈಗ ಕಾನೂನು ಸೇವಾ ಪ್ರಾಧಿಕಾರ ವತಿಯಿಂದ ಇದೆ ಸರ್, ಖಂಡಿತ.
ಈಗ ಸಾಮಾನ್ಯವಾಗಿ ಒಂದು ಚೆಕ್ ಅಂತ ಕೊಟ್ಟಿರ್ತೀವಿ, ಬ್ಯಾಂಕ್ನವರು ಅದಕ್ಕೆ ಇಲ್ಲ ಹಣ ಇಲ್ಲ ಅಂತೇಳಿ ಬೇರೆ ಬೇರೆ ರಸೀದಿಗಳನ್ನೆಲ್ಲ ಕೊಟ್ಟಿರ್ತಾರೆ.
ಹ್ಞೂ
ಈ ಎಲ್ಲ ರಸೀದಿಗಳನ್ನು ಬಹುಶಃ ಯಾರು check bounce ಕೇಸ್ ಹಾಕ್ಲಿಕ್ಕೆ ಹೋಗಿರ್ತಾರೆ ಅವರು ಅದನ್ನು ಕಾಯ್ದಿಟ್ಕೋಬೇಕು.
ಹ್ಞೂ Yes sir,
ಯಾಕಂದರೆ ಎಲ್ಲವೂ ಅದ್ರ ಮೇಲೇ ನ್ಯಾಯಾಧೀಶರು ಅದನ್ನೆಲ್ಲ ನೋಡ್ತಾರೆ, ಪರಿಶೀಲಿಸ್ತಾರೆ.
ಡಿಪೆಂಡ್ ಆಗಿರತ್ತೆ.
ಅದ್ರ ಮೇಲೆ ಫಿರ್ಯಾದುದಾರರು ಮತ್ತು ಆರೋಪಿಗಳ ಒಂದು ಒಟ್ಟು ಸಮಸ್ಯೆ ಏನು ಅಂತ ಅನ್ನೋದನ್ನು ಅಭ್ಯಾಸ ಮಾಡಬೇಕಂದಾಗ ಬೇಕಾಗತ್ತೆ.
ಆರೋಪಿ.
ಈಗ check bounce ಕೇಸ್ಗಳು ನಾವು ಇತ್ತೀಚೆಗೆ ತುಂಬ ಭಾರಿ ಸೀರಿಯಸ್ ಆಗಿದೆ. ಅಕಸ್ಮಾತ್ ನೀವು ಸಮಯಕ್ಕೆ ಸರಿಯಾಗಿ ದುಡ್ಡು ಕೊಡಲಿಲ್ಲ ಅಂದರೆ ಜೈಲಿಗೆ ಹೋಗ್ಬೇಕಾಗತ್ತೆ ಅಂತ ಅನ್ನೋದೊಂದು ಭಯ ಇದೆ. ಅದೆಲ್ಲ ಏನು ಮೇಡಮ್?
ಖಂಡಿತ ಇದೆ. ಯಾಕೆಂದ್ರೆ ಒಬ್ಬ ವ್ಯಕ್ತಿ ಉದ್ದೇಶಪೂರ್ವಕವಾಗಿ ಚೆಕ್ಕನ್ನು ನೀಡಿ ಅವನಿಗೆ ಮೋಸ ಮಾಡೋ ಉದ್ದೇಶದಿಂದ ಮಾಡಿರೋದ್ರಿಂದ ನಮ್ಮ ಕಾನೂನಿನ ಪ್ರಕಾರದಲ್ಲಿ ಇದೊಂದು ಅಪರಾಧ ಅಂತಾನೆ ಅನ್ಸ್ಕೊಳತ್ತೆ.
ಏನೇನು ಶಿಕ್ಷೆ ಇದೆ ಅದಕ್ಕೆ ಶಿಕ್ಷೆಯನ್ನು ಅನುಭವಿಸಬೇಕಾಗತ್ತೆ.
ಅನ್ಭವಿಸ್.
check bounce ವಿಚಾರವಾಗಿ ತಾವು ಮಾಹಿತಿ ಮಾಡಿಕೊಟ್ಟಿದ್ದಕ್ಕೆ ನಮ್ಮೆಲ್ಲ ಕೇಳುಗರ ಪರವಾಗಿ ನಿಮಗೆ ಧನ್ಯವಾದಗಳು ಮೇಡಮ್. ನಮಸ್ಕಾರ.
ನಮಸ್ತೆ.
ಇದುವರೆಗೆ ನ್ಯಾಯವಾಣಿ ಕಾನೂನು ಅರಿವಿನ ಕಾರ್ಯಕ್ರಮ ಸರಣಿ ಕೇಳಿದಿರಿ.
ಸಹಯೋಗ ನ್ಯಾಯ ಸಂಸ್ಥೆ. ಕಾನೂನು ಮಾಹಿತಿಗಾಗಿ kannada.nyaya.org website ಅನ್ನು ಅಥವಾ 9650108107 ವಾಟ್ಸ್ಆಪ್ ಸಂಖ್ಯೆಯನ್ನು ಸಂಪರ್ಕಿಸಬಹುದು. ನಿರ್ಮಾಣ ಜಾಂಪಣ್ಣ ಆಶಿಹಾಳ್.
ಸಮಗ್ರ ನಿರ್ವಹಣೆ ಡಾಕ್ಟರ್ ಎಎಸ್ ಶಂಕರನಾರಾಯಣ.
ಈ ಕಾರ್ಯಕ್ರಮ akashvanibengaluru ಕೇಂದ್ರದ ಕೊಡುಗೆ.